ಇದು ಆ ಕಡೆ ನಿಪ್ಪಾಣಿ ರಸ್ತೆಗಿರುವಂತ ಹಾ ಚಿಕ್ಕೋಡಿ ನಮ್ದು ಆ ಯಾದೇನವಾಡಿಯಾಗುನು ಒಂದು ತಿಂಗಳ ಪ್ರವಚನ ಆಗೈತಿ ನಮ್ದು ಮೊನ್ನೆ. ಅದರ ನಂತರ ನಾಯಿಂಗ್ಲಜದೊಳಗೆ ಒಂದು ತಿಂಗಳ ಪ್ರವಚನ ಆಯ್ತು. ಮತ್ತೆ ಈಗ ಸದ್ಯ ಹತ್ತರ ವಾರ್ಡ್ ಚಾಲು ಐತಿ. ನಮ್ಮ ಸುತ್ತ ಹಳ್ಳಿ ಒಳಗ ಸಿದ್ಧಾರೂಢ ಪರಿಚಯ ಆಗಬೇಕು ಅನ್ನುವಂಥದ್ದು ನಮ್ಮ ಭಾವನೆ. ಬಹಳ ಜನಕ್ಕೆ ಸಿದ್ಧಾರೂಢ ಜನ ಬಗ್ಗೆ ಗೊತ್ತಿಲ್ಲ. ಹಳೇ ಮಂದಿಗೆಲ್ಲ ಅವ್ರ ಪರಿಚಯ ಚೆನ್ನಾಗೈತಿ, ಈ ಹೊಸ ಜನ್ರೇಷನ್ ಗ್ಯಾಪ್ ಆಗೈತಿ. ಆ ಸಲುವಾಗಿ ಅಜ್ಜೋರ್ ಮಹಿಮೆ ಒಂದೇ ಒಂದ್ ಸಾರಿ ಕೇಳ್ಬಿಟ್ರಂದ್ರ ಅವ್ರ ಜೀವನ ಪರ್ಯಂತ ಸಿದ್ಧಾರೂಢ ಮರೆಯೋಲ್ಲ. ಮತ್ತ ಅಜ್ಜೋರು ಸದ್ಯ ಈಗೂ ಪವಾಡ ಪುರುಷರು. ಈಗ ಸದ್ಯನೂ ಅಜ್ಜನ ಲೀಲಾ ಹೆಂಗ್ ನಡೆದವಪ್ಪ ಅಂದ್ರೆ, ಮೊನ್ನೆ ಮೊನ್ನೆ ಒಂದು ಘಟನೆ ಹೇಳ್ತೀನಿ ನಿಮಗೆ. ಗುಲ್ಬರ್ಗದೊಳಗ ಪೂರ್ಣ ಪ್ರಜ್ಞಾಶ್ರಮ ಅಂತ ಲಕ್ಷ್ಮೀ ತಾಯಿ ಅಮ್ಮವ್ರದ್ದು ಸಿದ್ಧಾರೂಢ ಮಠ ಐತಿ. ಆ ಮಠದಾಗ ಒಬ್ಬ ಹೆಣ್ಮಗಳ ಹಾಡಕ್ಕಿ ವರ್ಷ ಸತ್ಸಂಗದೊಳಗ ಹಾಡಕ್ಕಿ ಆಕಿ ಮಗ ತಬಲಾ ಬಾರಿಸ್ತಾನ. ಅದು ಏನಾಯ್ತು, ಕಿಡ್ನಾಪ್ ಮಾಡಿಬಿಟ್ರ ಆಕಿ ಮಗನ. ಈಗ ಸದ್ಯ ರೀಸೆಂಟ್ ನಡೆದ ಘಟನೆ. ಕಿಡ್ನಾಪ್ ಮಾಡಿ ಎಲ್ಲಿ ಒಯ್ದಾರಂದ್ರ ಸಿಕಂದ್ರಾಬಾದಿಗೆ ಒಯ್ದಿದ್ರ ಅವನ್ನ. ಆ ರೈಲದೊಳಗ ಹೋಗಿದಾರ. ಅಲ್ಲಿಂದ ಮುಂದೆ ರೈಲ್ ಚೇಂಜ್ ಮಾಡೋರಿದ್ರು. ಆಮೇಲೆ ಅದು ಗೊತ್ತತ್ತ, ಅದು ಗ್ಯಾಂಗ್ ಸಿಕ್ ಬಿದ್ದತಿ. ಈಗ ಅವರು ಒಳಗಿನ ಕರುಳು ಏನು ಲಿವರ್ ಅಂತಾರಲ್ಲ, ಲಿವರ್ ಮತ್ತು ಕಿಡ್ನಿ ತೆಗೆದುಕೊಳ್ಳುವಂತ ಒಂದು ಟೀಮ್ ಅದು. ಆ ಅವ್ರು ಕಿಡ್ನಾಪ್ ಮಾಡಿಬಿಟ್ಟಾರೆ. ಈಕಿ ಗಾಬರಿಯಾಗಿ ಹೆಣ್ಣುಮಗಳು ಅಳಾಕ್ ಹತ್ಯಾಳ, ಮಠಕ್ಕೆ ಬಂದಾಳ. ಅಮ್ಮೋರ್ ಮುಂದೆ ತಂದೆಲ್ಲ ಕಷ್ಟ ಹೇಳ್ಕೊಂಡು, ಅಮ್ಮ ನನ್ನ ಮಗ ನನ್ ಹೊಳ್ಳಿ ಬರ್ಬೇಕ್ರಿ ಅಂದಾಗ ಬಾರವ ಅಂತ ಹೇಳಿ ಸಿದ್ಧಾರೂಢಪ್ಪನ ಹತ್ರ ಕರ್ಕೊಂಬಂದು ಬೇಡ್ಕೊಂಡಾರ. ಅಲ್ಲಿ ಎಂತ ಪವಾಡ ಆಗೈತಂದ್ರೆ, ಆ ರೈಲ್ ಏನು ಇಳಿಸಿ ಆ ಹುಡುಗ ಆ ಹುಡುಗಗ ಕ್ಲೋರೋಫಿರ್ ಏನೋ ಮೂರ್ಛೆ ಬರುವಂತದ್ದು, ಹಾ ಮೂಗಿಗ ಪುಡಿ ಹಾಕಿದಾರ. ಅವನಿಗೆ ಪ್ರಜ್ಞೆ ತಪ್ಪಿತ್ತ, ಅದನ್ನ ಮಲಗಿಸಿಕೊಂಡಿದ್ದಾರೆ ಹಿಂಗ ಇದರ ಮೇಲೆ ಆ ಕಡೆ ಈ ಕಡೆ ಕುಂತಾರ. ಆ ವೇಳೆಗೆ ಸರಿಯಾಗಿ ಅಲ್ಲಿಗೆ ಪೊಲೀಸ್ ಬಂದದಾನ. ಪೊಲೀಸನ್ ನೋಡಿದಾರ ಇವರು ಯಾಕೋ ಅವ್ನು ಇತ್ಲಾಗ ನೋಡಾಕತ್ಯಾನಂತ ಅಂಜಿಕೊಂಡು ಬ್ಯಾರೆ ಒಂದ್ ರೈಲ್ ಬಂದತಿ ಹತ್ತಿ ಹೋಗ್ಬಿಟ್ಟಾರ, ಅವನಲ್ಲಿ ಬಿಟ್ಟು ಹೋಗಿದಾರ. ಆ ಪೊಲೀಸ್ ಬಂದು ಎಬ್ಸಿದಾನ ಅವನು, ಏಯ್ ಹೇಳೋ ಯಾರೋ ನೀನು. ಅವಾಗ ಅವನಿಗೆ ಎಚ್ಚರ ಆಗೈತಿ, ನಾ ಯಾರು ನನಗ ಗೊತ್ತಾಗವಲ್ದ, ಎಲ್ಲಿ ಹೊಂಟಿನಿ ನನಗೇನು ಗೊತ್ತಿಲ್ರಿ, ಹುಚ್ಚ ಹಿಡದತ್ತ ನಿನಗ ಹೇಳಂತಂದ ಅವನಿಗೆ ಮೈ ಮೇಲೆ ನೀರ್ ಹಾಕಿ ಅಪ್ರ ಮಾಡಿ ಅಲ್ಲಿ ನಿಮ್ಮವ್ವ ಹೊಯ್ಕೊಳಕತ್ಯಾಳ, ಕನ್ನಡದಾಗ ಮಾತಾಡಕತ್ಯಾರ ಸಿಕಂದ್ರಾಬಾದ್ ಒಳಗ. ಅವನಿಗೆ ಆಶ್ಚರ್ಯ, ನಾ ಎಲ್ಲದನ್ನ ಅನ್ನೋದು ಅವನಿಗೆ ಗೊತ್ತಿಲ್ಲ. ಆಮೇಲೆ ಅವ್ರು ತಗೊಂಡು ಹೋಗಿ ಅಲ್ಲಿ ಸ್ಟೇಷನ್ ಪೊಲೀಸರಿಗೆ ಅವನು ಒಪ್ಪಿಸಿ, ಇವನು ಇಂಥ ಊರವ, ಅವ್ರ ಅವ್ವ ಅಳಾಕತ್ಯಾಳ, ಅವ್ರ ಫೋನ್ ನಂಬರ್ ಇಂಥದೈತೆ ತಗೊಳಂತ ಫೋನ್ ನಂಬರ್ ಸಹಿತ ಆ ಪೊಲೀಸೇ ಕೊಟ್ಟಾನ. ಆಶ್ಚರ್ಯ ಅಂದ್ರೆ ಇಷ್ಟು ಕೊಟ್ಟು ಅವನ ಮಾಯ ಆಗಿದಾನ, ಅವನ ಅಂತರ್ಧಾನ ಆಗ್ಯಾನ. ಆಮೇಲೆ ಆ ನಂಬರಿಗೆ ಫೋನ್ ಹಚ್ಚಿ ಹಿಂಗ ನಿಮ್ಮ ಹುಡುಗ ನಮಗೆ ಸಿಕ್ಕಾನಂತ ಅವರು ಮರಾಠಿ ಹಿಂದಿ ಒಳಗ ಮಾತಾಡಿದಾರ. ಆಮೇಲೆ ಅವರು ಹೋಗಿ ಅವ್ರನ್ನ ಕರ್ಕೊಂಡು ಬಂದ್ರ ಬಂದವನು ಯಾರು? ಸಿದ್ಧಾರೂಢಪ್ಪ ಅವರೇ. ಇದು ಮೊನ್ನೆ ಮೊನ್ನೆ ನಡೆದಂತ ಘಟನೆ.
ಸಿದ್ಧಾರೂಢಜ್ಜವರು ಈಗೂ ಅದಾರ ಅನ್ನೋದಕ್ಕಿಂತ ಅನೇಕ ಲೀಲೆಗಳಿದಾವ. ಆ ಲೀಲಾ ಪ್ರಚಾರ ಮಾಡೋದು ನಮ್ಮ ಉದ್ದೇಶ. ಈ ಮೂಲಕ ಈ ಜೋಡುಕುರುಳಿ ಮತ್ತು ಸುತ್ತಮುತ್ತ ಗ್ರಾಮದ ಒಳಗೆಲ್ಲ ಅಜ್ಜನ ಮಹಿಮೆ ಎಲ್ಲರಿಗೂ ಅನುಭವಕ್ಕೆ ಬರಲಿ, ಸಾಕಷ್ಟು ಜನ ಕೂಡ್ಲಿ ಅನ್ನುವಂಥ ಉದ್ದೇಶ. ಪುಣ್ಯಾತ್ಮರೇ, ಇದು PUNYAKSHETRA PARICHAY ಅನ್ನುವಂಥ ಚಾನಲ್. ಯಕ್ಸಂಬಾದ ಯುವಕರಾಗಿರುವಂಥ ಸಿದ್ದು ಅನ್ನುವಂಥ ಹುಡುಗ ಎಲ್ಲ ಪುಣ್ಯಕ್ಷೇತ್ರಗಳನ್ನ ನಮ್ಮ ಈ ಚಿಕ್ಕೋಡಿ ತಾಲೂಕಿನೊಳಗ, ಬೆಳಗಾವಿ ಜಿಲ್ಲೆದೊಳಗೆ ಎಷ್ಟು ಪುಣ್ಯಕ್ಷೇತ್ರ ಅದಾವ ಅದನ್ನ ಎಲ್ಲ ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಯೂಟ್ಯೂಬ್ ಚಾನಲ್ದೊಳಗ ಒಂದು ಅಪರೂಪದ ಕೆಲಸ, ಪುಣ್ಯದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರ ಪುಣ್ಯ ಕಾರ್ಯಕ್ರಮ ಇನ್ನೂ ದೊಡ್ಡದಾಗಲಿ. ಈಗ ಅವರು ನಾವು ಸಂಭಾಷಣೆ ಮಾಡಿದ್ವಿ. ಇನ್ನು ಮುಂದೆ ಬರುವಂತ ಏಪ್ರಿಲ್ ಆರರಿಂದ ಹನ್ನೆರಡನೇ ತಾರೀಕು ತನಕ ನಡೆಯುವಂತ ಅಪರೂಪದ ಕಾರ್ಯಕ್ರಮ, ಎರಡು ಕಣ್ಣು ಸಾಲದು, ಸುಮಾರು ಹತ್ತು ಹದಿನೈದು ಸಾವಿರ ಜನ ಕೂಡ್ತಾರೆ ಪ್ರತಿದಿನ ಇಲ್ಲಿ. ಒಂದು ಪಿನ್ ಬಿದ್ರೆ ಸಪ್ಪಳಾಗ್ಬೇಕು, ಅಷ್ಟು ಪಿನ್ ಡ್ರಾಪ್ ಸೈಲೆಂಟ್ ಒಳಗೆ ಪ್ರವಚನ ನಡೀತೈತಿ ಇಲ್ಲಿ. ಇದೊಂದು ವಿಶೇಷ. ಇಲ್ಲಿ ನಮ್ಮ ಜಾತ್ರೆ ಒಳಗೆ ಗದ್ದಲ ಇಲ್ಲ, ನಿರಂತರ ಅನ್ನದಾಸೋಹ, ಏಳು ದಿನ ಅನ್ನದಾಸೋಹ. ಸುಮಾರು ಈಗಾಗಲೇ ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗಿಗೆ ಒಂದು ಸಾವಿರ ಜನ ಬಂದಿದ್ರು ಜೋಡುಕುರುಳಿಯವರು ಬರೀ ಮೀಟಿಂಗಿಗೆ. ಮತ್ತು ಅವತ್ತೇ ಅವ್ರದ್ದು ಘೋಷಣೆ ಆಯ್ತು, ನಮ್ಮ ಕಾಣಿಕೆಗಳು ಇಲ್ಲಿ ನಾವು ಯಾರಿಗೂ ಇಷ್ಟು ಕಾಣಿಕೆ ಕೊಡ್ಬೇಕಂತ ಒತ್ತಾಯ ಮಾಡೋಲ್ಲ, ಸ್ವಪ್ರೇರಣೆಯಿಂದ ಘೋಷಣೆ ಮಾಡಿದಂಥ ಕಾಣಿಕೆ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಕಾಣಿಕೆ. ಇನ್ನು ಭಿಕ್ಷಾ ಚಲೋ ಆಗ್ತೈತಿ. ನಮ್ಮ ಮಠದ ಪದ್ಧತಿ ಅಂದ್ರೆ ಯಾವುದೇ ಮನೆನೂ ಬಿಡೋದಿಲ್ಲ, ಅದು ಒಂದು ಸಣ್ಣ ಮನೆ ಇರ್ಲಿ ದೊಡ್ಡ ಮನೆ ಇರ್ಲಿ, ಜಾತಿ ವಿಜಾತಿ ನೋಡ್ಲಾರ್ದೆ ಪ್ರತಿಯೊಂದು ಮನೆಗೆ ಸ್ವತಃ ನಾವೇ ಹೋಗ್ತೀವಿ, ಜೋಳಿಗೆ ತಗೊಂಡು ನಾವು ಪ್ರತಿ ಮನೆಗೂ ಹೋಗ್ತೀವಿ.
ನೀವು ಹೋಗ್ಬೋದು ಕಾವಲ ಕಾಲಾಚೆ ಬರ್ತೀರಲ್ಲ ಜೋಳಿಗೆ ತಗೊಂಡು.
ಹೋಗಿ ಅವರು ಏನಿಲ್ಲ ಅಂದ್ರೆ ಒಂದು ಬೊಗಸಿ ಅಕ್ಕಿನಾದ್ರೂ ಹಾಕ್ತಾರೆ. ನಮ್ದು ಭಿಕ್ಷಾ ದುಡ್ಡು ಕಾಳು ಮಾಡೋ ಉದ್ದೇಶ ಅಲ್ಲ, ಸ್ವತಃ ಅಜ್ಜರ ಬಂದು ಕರೆದು ಹೋದ್ರಪ್ಪ. ಹಂಗಾಗಿ ನಮ್ಮಲ್ಲಿ ಜನ ಸಾಗರ ಕೂಡ್ತೈತಿ, ಯಾರನ್ನೂ ನಿರ್ಲಕ್ಷ್ಯ ಮಾಡೋಲ್ಲ. ಮುಸಲ್ಮಾನರ ಮನೆಗೆ ಹೋಗ್ತೀವಿ, ಮತ್ತೆ ಈ ಹರಿಜನ ಗಿರಿಜನ ಯಾವ ಸಣ್ಣದು ದೊಡ್ಡದು ಯಾವ ಮನೆ ಬಿಡದೆ ಪ್ರತಿ ಮನೆಗೂ ಸಿದ್ಧಾರೂಢರ ಪಾದುಕೆಗಳನ್ನು ತಗೊಂಡು ಭಿಕ್ಷಾಟನೆ ಆಗ್ತೈತಿ. ಆ ಭಿಕ್ಷದೊಳಗ ಪ್ರತಿ ಮನೆಯಿಂದ ಒಂದು ಚೀಲ ಕಾಳು, ಕಟ್ಟಿಗೆ, ಮತ್ತೆ ನಮ್ಮ ಗೋಶಾಲೆ ಒಳಗಿರುವಂಥ ದನಗಳಿಗೆ ಮೇವು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಸದಕ, ಗೋವಿನ ಜೋಳ, ಎಲ್ಲ ರೀತಿ ದವಸ ಧಾನ್ಯ ತಾವು ಬೆಳೆದದ್ದನ್ನು ರೈತರು ಪ್ರೇಮದಿಂದ ಕಾಣಿಕೆ ಕೊಡ್ತಾರೆ. ಈ ಎಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳು ಇನ್ನ ಪ್ರಾರಂಭ ಆಗ್ತವೆ. ಆ ಆರನೇ ತಾರೀಕಿಂದ ಹನ್ನೆರಡನೇ ತಾರೀಕು ತನ PUNYAKSHETRA PARICHAY ಚಾನಲ್ದವರು ಲೈವ್ ಇಡ್ತಾರೆ. ಪ್ರತಿದಿನ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಮೂರು ತಾಸು ಲೈವ್ ಇರ್ತೈತಿ. ಆ ಎಲ್ಲ ಕಾರ್ಯಕ್ರಮಗಳನ್ನ ನಿಮ್ಮ ಮನೆ ಬಾಗಿಲಿಗೆ ನೀವಿದ್ದಲ್ಲೇ ದರ್ಶನ ಮಾಡುವಂಥ, ಪ್ರವಚನ ಕೇಳುವಂಥ ಸೌಭಾಗ್ಯ ನಿಮಗೆಲ್ಲ ಸಿದ್ದು ಅವರು ಯಕ್ಸಂಬಾ ಗ್ರಾಮದವರು ನಿಮಗೆ ಆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಈ ಅವಕಾಶ ಯಾರು ತಪ್ಪಿಸ್ಕೊಳ್ಬೇಡ್ರಿ. ಎಲ್ಲರೂ ಹೆಚ್ಚಿನ ಸಂಖ್ಯೆ ಒಳಗೆ ಈ ಕಾರ್ಯಕ್ರಮಕ್ಕೆ ಬರ್ರಿ, ಆ ರಥೋತ್ಸವದೊಳಗೆ ಪಾಲ್ಗೊಳ್ರಿ. ಹನ್ನೆರಡನೇ ತಾರೀಕು ರಥೋತ್ಸವ. ಈ ರಥ ನಿಮಗೆ ಬಹುಶಃ ಎಲ್ಲೂ ಕರ್ನಾಟಕದೊಳಗೆ ನೋಡಕ್ ಸಿಗೋದಿಲ್ಲ. ನಮ್ಮ ರಥದ ವಿಶೇಷತೆ ಏನಂದ್ರ ಎಲ್ಲಾ ಕಡೆಗೆ ಕಟ್ಟಿಗೆ ರಥ ಇರ್ತಾವ, ಆದ್ರೆ ನಮ್ಮಲ್ಲಿ ಹಿತ್ತಾಳಿ ರಥ, ಅಪರೂಪದ ರಥ. ಅದನ್ನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅದನ್ನಷ್ಟು ಶೃಂಗರಿಸಿರ್ತಾರೆ ಇಲ್ಲಿ ಭಕ್ತರು. ಆ ರಥೋತ್ಸವವನ್ನು ನೋಡೋದೇ ಒಂದು ಸೌಭಾಗ್ಯ. ಸಿದ್ಧಾರೂಢಪ್ಪವ್ರ ಆಶೀರ್ವಾದಕ್ಕೆ ತಾವೆಲ್ಲ ಪಾತ್ರರಾಗ್ರಿ. ಮೂರು ಹೊತ್ತು ಅನ್ನದಾಸೋಹ, ಜ್ಞಾನದಾಸೋಹ, ನಿರಂತರ ಓಂ ನಮಃ ಶಿವಾಯ ನಾಮಸ್ಮರಣೆ. ಇನ್ನೊಂದು ನಮ್ಮ ಜಾತ್ರೆ ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರತಿದಿನ ಬೆಳಗ್ಗೆ ಏಳರಿಂದ ಹತ್ತು ಗಂಟೆ ತನಕ ಮೂರು ತಾಸು ಅಖಂಡ ಪಾರಾಯಣ ನಡೀತೈತಿ. ಪ್ರತಿದಿನ ಎಂಟು ಅಧ್ಯಾಯ ಸಿದ್ಧಾರೂಢ ಚರಿತ್ರೆ. ಸುಮಾರು ನೂರ ಎಂಟು ಜನ ಯುವಕ ಯುವತಿಯರು ಕೂಡಿ ಏಕಕಾಲಕ್ಕೆ ಪಠಣ ಪಾರಾಯಣ ಮಾಡ್ತಾರೆ. ಅದು ಒಂದು ವಿಶೇಷ ಕಾರ್ಯಕ್ರಮ. ಸಾಮೂಹಿಕ ಪಾರಾಯಣ ನಡೀತೈತಿ. ಮತ್ತು ಬೆಳಗ್ಗೆ ಏಳರಿಂದ ಸಂಜೆ ಏಳರ ತನಕ ಅಖಂಡ ಶಿವಭಜನ, ಶಿವನಾಮ ಸ್ಮರಣ ನಡೀತೈತಿ. ಎಲ್ಲ ಪುಣ್ಯ ಕಾರ್ಯದೊಳಗ ಭಾಗವಹಿಸಿ ತನುಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿ ಜಗದ್ಗುರು ಸಿದ್ಧಾರೂಢ ಮಹಾತ್ಮರ ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕಾಗಿ ಸೂಚನೆ. ಹರಿ ಓಂ ತತ್ಸತ್.